ಎಲ್ಲರಿಗೂ ನಮಸ್ಕಾರ, Nanna paakashaaleಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಹಾಲಿನ ಸ್ವೀಟ್ನ ಮಾಡಿದ್ದೀನಿ. ನೋಡ್ತಾ ಇದ್ದರೆ ಎಷ್ಟೊಂದು ಚೆನ್ನಾಗಿ ಗೊತ್ತಾಗಿರಬೇಕು ಅನಿಸುತ್ತೆ ಯಾವ ಸ್ವೀಟು ಅಂತ ಹೇಳಿ. ನಾನಿವತ್ತು ಮಾಡ್ತಾ ಇರೋದು ಗಿಣ್ಣು. ಅದಕ್ಕೇನೇನು ಬೇಕು ಅಂತ ನೋಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಗಿಣ್ಣಲ್ಲಿ ಅರ್ಧ ಲೀಟ್ರು ತೊಗೊಂಡಿದ್ದೀನಿ. ಅವಲಕ್ಕಿ ಮತ್ತು ತುರಿದ ತೆಂಗಿನಕಾಯಿ, ಕಡಲೆ ಬೀಜ, ಕಡಲೆ ಹಾಗೆ ಬೆಲ್ಲದ ಪಾಕ ತೊಗೊಂಡಿದ್ದೀನಿ. ಫಸ್ಟು ನಾವು ಹಾಲನ್ನ ಚೆನ್ನಾಗೆ ಕಾಯಿಸ್ಕೋಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ಕಾಯಿಸ್ಕೋತೀರೋ ಅಷ್ಟು ಚೆನ್ನಾಗೆ ಈ ಸ್ವೀಟ್ ಬರುತ್ತೆ. ಹಾಗೆ ಬೆಲ್ಲನ ನಾನೀಗ ಕರ್ಗೋದಕ್ಕೆ ಇಡ್ತಾಯಿದ್ದೀನಿ. ಹಾಲಿಗೆ ಹಾಕ್ಕೋಬೋದು ಬೆಲ್ಲ, ಆದರೆ ಈಗಿನ ಬರೋ ಬೆಲ್ಲಗಳೆಲ್ಲ ಸ್ವಲ್ಪ ಕಲ್ಲು ಮಣ್ಣು ಇವೆಲ್ಲ ಮಿಕ್ಸ್ ಆಗಿರೋದ್ರಿಂದ ನಾನು ಸಪ್ರೇಟಾಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಪ್ಯಾನ್ ತೊಗೊಂಡು ಕಡಲೆ ಬೀಜನ ಚೆನ್ನಾಗೆ ಹುರ್ಕೊತಾ ಇದ್ದೀನಿ. ಚೆನ್ನಾಗೆ ನೀವು ಮೀಡಿಯಮ್ ಉರಿನಲ್ಲೇ ಅದನ್ನು ಚೆನ್ನಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಸಿಪ್ಪೆನೆಲ್ಲ ತೆಕ್ಕೊಳ್ಳಿ. ತೆಕ್ಕೊಂಡು ಇದನ್ನು ತರ್ತರಿಯಾಗೆ ರುಬ್ಕೋಬೇಕಾಗತ್ತೆ. ಫುಲ್ ನುಣ್ಣಗೆ ರುಬ್ಕೋಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ ಆವಾಗ. ತರ್ತರಿ ಆದರೆ ತಿನ್ನಬೇಕಾದ್ರೆ ಅದು ಸ್ಮಾಲ್ ಪೀಸಸ್ ಸಿಗ್ತಾ ಇರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಈ ಹ್ಯಾಕ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ, ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಬಟ್ ಇದು ವರ್ಕ್ ಆಗಲಿಲ್ಲ. ನೀವು ಯಾರೂ ಇದನ್ನು ಟ್ರೈ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ನೋಡಿ, ಎಲ್ಲ ಕಡಲೆ ಬೀಜಗಳು ಬಿದ್ದೋಗ್ಬಿಡ್ತು. ಸೊ ಇದನ್ನು ಟ್ರೈ ಮಾಡಿಬಿಡಿ. ಹಾಗೆ ಸಿಪ್ಪೆನ ಮತ್ತು ಕಡಲೆ ಬೀಜನ ಸಪ್ ಸಪ್ರೇಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ತರ್ತರಿಯಾಗಿ ಮಾಡಿಟ್ಕೊಳ್ಳಿ. ಅದಾದಮೇಲೆ ಕಡಲೆನೂ ಕೂಡ ನಾನು ಹೀಗೆ ಪುಡಿ ಮಾಡ್ಕೊತಿದ್ದೀನಿ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಏಲಕ್ಕಿನ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ.
ಚೆನ್ನಾಗೇ ಐತೆ ಬಿಡು ದೊಡಮ್ಮ, ಹುಳಿ ಬಂದೈತೆ.
ಈ ರೀತಿಯಾಗಿ ಫುಲ್ಲು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಅವಲಕ್ಕಿ ಫುಲ್ ಹಂಗಂಗೆ ಹಾಕೋಕೆ ನನಗಿಷ್ಟ ಇರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ತರ್ತರಿಯಾಗಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಗೆ ಹಾಕ್ಕೊಳ್ಳಿ, ನನಗೆ ಇಷ್ಟ ಇಲ್ಲದೆ ಇರೋದ್ರಿಂದ ಈ ರೀತಿಯಾಗಿ ತರ್ತರಿ ಮಾಡಿ ನಾನು ಹಾಕ್ಕೊತಾ ಇದ್ದೀನಿ. ಈಗ ಬೆಲ್ಲ ಕೂಡ ಫುಲ್ ಕರಗಿದೆ. ನನಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅಚ್ಚು ಬೆಲ್ಲನ ತೊಗೊಂಡಿದ್ದೆ, ಸ್ವಲ್ಪ ಸ್ವೀಟ್ ಕಡಿಮೆನೇ ಮಾಡ್ಕೊಂಡಿದ್ದೆ ನಾನು, ಜಾಸ್ತಿ ಯಾರೂ ಸ್ವೀಟ್ ತಿನ್ನಲ್ಲ ಮನೇಲಿ ಅಂತ. ಎಲ್ಲನೂ ರೆಡಿಯಾಗಿದೆ. ಈಗ ಹಾಲು ಕೂಡ ತುಂಬಾ ಚೆನ್ನಾಗಿ ಕಾದಿದೆ. ನೋಡ್ತಾ ಇದ್ದೀರಲ್ಲ ಯಾವ ಬಣ್ಣ ಇದೆ ಅಂತ ಹೇಳಿ. ಸ್ವಲ್ಪ ಕೆಲವೊಂದು ಹಾಲುಗಳು ಹುಳಿ ಬಂದ್ಬಿಟ್ಟಿರುತ್ತೆ, ಅದಕ್ಕೆ ತುಂಬಾ ಬೆಲ್ಲ ಬೇಕಾಗಿರುತ್ತೆ. ಸೊ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ. ನನಗಂತೂ ಗಿಣ್ಣು ತುಂಬಾ ಫೇವ್ರೇಟು, ತುಂಬಾ ಇಷ್ಟ ತಿನ್ನೋದಕ್ಕೆ, ಹಾಗಾಗಿ ಮಾಡ್ಕೋತಾ ಇದ್ದೆ. ಅದನ್ನು ಒಂದು ವೀಡಿಯೋ ಮಾಡಿ ಹಾಕುವ ನಿಮಗೂ ಕೂಡ ಅಂತ ಹೇಳಿ ಮಾಡಿ ಈಗ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಅವಲಕ್ಕಿನ ಹಾಕ್ಕೊಂಡೆ. ಅವಲಕ್ಕಿನೆಲ್ಲ ಒಂದು ಒಂದರಿಂದ ಒಂದು ಎರಡು ನಿಮಿಷ ಅದನ್ನೆಲ್ಲ ಹಾಗೆ ಚೆನ್ನಾಗೆ ಕಲಿಸ್ಕೊಂಡು ಬೇಯೋದಕ್ಕೆ ಬಿಡಬೇಕು. ಆನಂತರ ಒಂದೊಂದೇ ಮಿಶ್ರಣನ ಎಲ್ಲ ಹಾಕ್ಕೊಳ್ಳೋಣ. ನಾವಾಗಲೇ ಏನೇನು ಇಟ್ಕೊಂಡಿದ್ವಿ, ಕಡಲೆ ಕಡಲೆ ಬೀಜ ಹಾಗೆ ಅವಲಕ್ಕಿ ಅವಲಕ್ಕಿ ಹಾಕಾಯ್ತಲ್ವ, ಇನ್ನೇನು ಇಟ್ಕೊಂಡಿದ್ವಿ, ತೆಂಗಿನಕಾಯಿ ತುರಿ, ಬೆಲ್ಲ, ಇದನ್ನೆಲ್ಲ ಒಂದೊಂದಾಗೆ ಹಾಕ್ಕೋಬೇಕಾಗತ್ತೆ. ಈಗ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜನೂ ಹಾಕ್ಕೊಂಡಾಯಿತು. ಕಡಲೆ ಪುಡಿನ ಹಾಕ್ಕೋಬೇಕು. ಅದು ಲಾಸ್ಟಲ್ಲಿ ಯಾಕೆ ಹಾಕ್ಕೋತಾ ಇದ್ದೀನಿ ಅಂದರೆ ಇದು ಪುಡಿ ಇರೋದ್ರಿಂದ ಗಂಟು ಗಂಟು.
ಓಯ್ ಓಯ್ ನೋಡ್ಕೊಂಡು ಹೋಗ್ತಿದಿ.
ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ.
ಇಲ್ಲ ಇಲ್ಲ, ಎರಡೆರಡು ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಗೆ ಕೊನೆಯಲ್ಲಿ ಬೆಲ್ಲದ ಪಾಕನ ಹಾಕ್ಕೊತಾ ಇದ್ದೀನಿ.
ಹಾಗೆತ್ತು ಏ ಕಲಿತೇನ ಸೋಸಿದ್ದ.
ಆಗಲೇ ನಾನು ಶೋಸಿಟ್ಕೊಂಡಿದ್ದೆ, ಹಾಗಾಗಿ ಅದನ್ನು ಡೈರೆಕ್ಟಾಗಿ ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಒಂದು ಸಣ್ಣ ಉರಿನಲ್ಲಿ ಬೇಯಿಸ್ಕೊಂಡ್ರೆ ಗಿಣ್ಣು ರೆಡಿ ಆಗುತ್ತೆ. ತುಂಬಾ ಸೂಪರಾಗಿರುತ್ತೆ. ಹಾಗೆ ಮಾಡೋದಕ್ಕೂ ತುಂಬ ಸುಲಭನೇ ಅಂತ ಹೇಳ್ಬೋದು. ಯಾರ್ಯಾರಿಗೆ ಗಿಣ್ಣು ಇಷ್ಟ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ ನನ್ನ ಫಾಲೋವರ್ಸಲ್ಲಿ ಯಾರ್ಯಾರಿಗೆ ಈ ಸ್ವೀಟ್ ಇಷ್ಟ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಗಿಣ್ಣು. ನೋಡ್ಬೋದು ನೀವಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡ್ತಾ ಇದ್ರೇ ತುಂಬ ಖುಷಿ ಆಗ್ತಾಯಿದೆ, ಮತ್ತು ಇನ್ನೊಂದು ಸಲ ತಿನ್ನೋಣ ಅನಿಸ್ತಾ ಇದೆ. ನಾನು ಮಾಡಬೇಕಾದ್ರೆ ಸ್ವಲ್ಪ ಟೇಸ್ಟ್ ನೋಡಿದ್ದಷ್ಟೇ, ಅದಾದಮೇಲೆ ನಾನು ಒಂದು ಸ್ಪೂನು ಕೂಡ ತಿನ್ನೋದಕ್ಕಾಗಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ನೀವು ಕೂಡ ಇದೇ ರೀತಿ ಹೊಸ ಹೊಸ ರೆಸಿಪಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಟೇಕ್ ಕೇರ್.